ಹಾಂ ಹೇಳಿ, ಇದು ಒಳ್ಳೆ ಮಹಾಗನಿ.
ಇದು ಮಹಾಗನಿ ಅಂತ ಸರ್ ಮರ.
ಹಾಂ
ಈಗ ಸದ್ಯದಲ್ಲಿ ಒಳ್ಳೆ ಪ್ರಚಲಿತದಲ್ಲಿರ್ತಕ್ಕಂಥ ಮರ ಇದು.
ಹಾಂ ಹಾಂ ಆದರೆ ನೀವು ಇಷ್ಟು ಬೇಗ ನೀವು ಹಾಕಿ ತುಂಬ ವರ್ಷ ಆಗಿದೆ.
ಬಂದು ನಮ್ಮ ತಂದೆಯವರು ಸಾಧಾರಣ ಒಂದು ಹತ್ತು ಹದಿನಾಲ್ಕು ವರ್ಷದ ಹಿಂದೆಯೇ ಈ ಮರಗಳನ್ನ ತಂದು ಇಲ್ಲಿ ನೆಟ್ಟಿರ್ತಕ್ಕಂಥದ್ದು.
ಹಾಂ ಹ್ಞೂ ಹ್ಞೂ ಹ್ಞೂ
ಇದು ಅವತ್ತಿನ ದಿವಸ ಇಲ್ಲೆಲ್ಲ ನೆಡುವಾಗ ಇದು ಏನಕ್ಕೆ ಇದು ಇಲ್ಲಿ ಬರಲ್ಲ ಆಗಲ್ಲ ಅಂತಿದ್ರು, ಸರಿ ನೋಡುವ ಅಂತೇಳಿ ನೆಟ್ಟಿರ್ತಕ್ಕಂಥ ಮರ ಸರ್ ಇದು.
ಹ್ಞೂ
ಬಟ್ ಇವತ್ತು ಇದು ನಮಗೆ ಒಂದು ಬಹಳ ದೊಡ್ಡ ಮಟ್ಟದಲ್ಲಿ ಮರವಾಗಿ ನಿಂತಿದೆ.
ಹ್ಞೂ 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 ಹ್ಞೂ
ಜೊತೆಗೆ ನಮ್ಮ ಇನ್ನೊಂದು ಖುಷಿ ವಿಚಾರ ಏನು ಅಂದರೆ, ನಮ್ಮ ಈ ಕರ್ನಾಟಕ ಸರ್ಕಾರದಲ್ಲಿ ಅದು ಮೈಸೂರು ಭಾಗದಲ್ಲಿ ತುಂಬ ಪ್ರಮೋಟ್ ಮಾಡ್ತಿದ್ದಾರೆ ಈಗ ಎರಡು ಮೂರು ವರ್ಷದಿಂದ.
ಹ್ಞೂ
ಜೊತೆಗೆ ಜಾಲತಾಣಗಳಲ್ಲೂ ಒಳ್ಳೆ ಸದ್ದು ಮಾಡ್ತಾ ಇದ್ದಾವೆ ಮಹಾಗನಿ ಮರ, ಮಹಾಗನಿ ಕೃಷಿ ಒಳ್ಳೆ.
ಹ್ಞೂ ಹ್ಞೂ
ಮತ್ತು ನಮ್ಮದು ನಾವು ಕೃಷಿಗೆ ನಮಗೆ ಮರದ ಸೊಪ್ಪು ಕೂಡ ಬಹಳ ಪ್ರಯೋಜನವಾಗಿ ಒಳ್ಳೆ ಮಲ್ಚಿಂಗಿಗೆ ಒಳ್ಳೆ ತೇವಾಂಶ ಕಾಪಾಡಿಕೊಳ್ಳಿಕ್ಕೆ ನಮಗೆ ಬಹಳ ಒಂದು ಸಹಕಾರ ನೀಡ್ತಾ ಇದೆ ಈ ಮರ.
ಹ್ಞೂ ಹ್ಞೂ ಅದೇ ಎಲ್ಲ ಚೆನ್ನಾಗಿ ಉದುರಿದೆ, ಮಲ್ಚಿಂಗ್ ಚೆನ್ನಾಗಾಗಿದೆ. ಹ್ಞೂ ಇದನ್ನ ಕಟಾವು ಮಾಡ್ಬೋದಾ ಇವಾಗ? ರೆಡಿ ಇದೆಯಾ ಇದು?
ಈ ಕಟಾವು ಮಾಡ್ಬೋದು ಸರ್, ನಾವು ಇನ್ನೂ ಕೆಲವು ಒಂದು ನಾಲ್ಕು ಐದು ವರ್ಷಗಳು ಹೋಗಲಿ ಅಂತೇಳಿ ಕಾಯ್ತಾ ಇದ್ದೇವೆ ಅಷ್ಟೇ.
ಸರಿ ಸರಿ ಸರಿ.
ಈ ಸೈಜಿಗೆ ಈ ಮರನ ಕಟಾವು ಮಾಡ್ಬೋದು.
ಹ್ಞೂ
ಆದರೆ ಇನ್ನು ಕೆಲವು ಒಂದೊಂದು ಮರಗಳು ಸ್ವಲ್ಪ ಈಗ ಐದು ಬೆರಳು ಒಂದೇ ಸಮಯ ಇಲ್ಲದ ಹಾಗೆ ನೆಟ್ಟಿರ್ತಕ್ಕಂಥ ಒಂದು ಹತ್ತು ಮರ ಆದರೆ ಉದಾಹರಣೆಗೆ ಅದರಲ್ಲಿ ಎರಡು ಮೂರು ವೀಕ್ ಇದ್ದಾವೆ.
ಇಲ್ಲ. ಹ್ಞೂ ಹ್ಞೂ
ಆ ಮರಗಳು ಅದ್ರ ಜೊತೆಗೆ ಬರಲಿ ಒಂದು ಆವರೇಜ್ ಸೈಜಿಗೆ ಅಂತ ಹೇಳಿ ಕಾಯ್ತಿದ್ದೇವೆ ಅಷ್ಟೇ.
ಹ್ಞೂ ಆಗಲಿ ಆಗಲಿ, ತುಂಬ ಖುಷಿ ಆಯಿತು.